55 ಲಕ್ಷ ರೂಪಾಯಿ ಮೌಲ್ಯದ ನೆಕ್ಲೆಸ್ ಹಿಂತಿರುಗಿಸಿದ ಕರಡಿ. ಅವರಿ ಇಳಕಲ್ಲ ನಗರಾಭಿವೃದ್ಧಿ ಸಮಿತಿ ವತಿಯಿಂದ ಸನ್ಮಾನ. ಹೌದು ವೀಕ್ಷಕರೇ, ಪ್ರಾಮಾಣಿಕತೆ ಸಾರಿದ ಇಳಕಲ್ ನಗರದ ವಿಆರ್ಎಲ್ಎಸ್ ಚಾಲಕ ಮೆಹಬೂಬ್ ಸಾಬ್ ಕರಡಿ. ವಿಆರ್ಎಲ್ನಲ್ಲಿ ಚಾಲಕರಾಗಿರುವ ಮೆಹಬೂಬ್ ಸಾಬ್ ಕರಡಿ ಅವರು ಇತ್ತೀಚೆಗೆ ದೊಡ್ಡ ಪ್ರಾಮಾಣಿಕತೆಯನ್ನ ತೋರಿದ್ದಾರೆ. ಪ್ರಯಾಣದ ಸಮಯದಲ್ಲಿ ಒಬ್ಬ ಮಹಿಳೆ 55 ಲಕ್ಷ ರೂಪಾಯಿ ಮೌಲ್ಯದ ವಜ್ರದ ಹಾರ ಬಸ್ಸಿನಲ್ಲಿ ತಪ್ಪಿಸಿಕೊಂಡಿದ್ದರು. ಆ ಹಾರ ಮೆಹಬೂಬ್ ಸಾಬ್ ಅವರಿಗೆ ಸಿಕ್ಕಾಗ ಅವರು ಇದನ್ನ ತಕ್ಷಣವೇ ಆ ಮಹಿಳೆಗೆ ಮರಳಿ ನೀಡಿದರು. ಈ ವಿಷಯವನ್ನ ಮಹಿಳೆ ವಿಆರ್ಎಲ್ ಮಾಲೀಕರಾದ ವಿಜಯ ಸಂಕೇಶ್ವರ ಅವರ ಮಗ ಆನಂದ್ ಶಂಕೇಶ್ವರ ಅವರಿಗೆ ತಿಳಿಸಿದಾಗ ಅವರು ಮೆಹಬೂಬ್ ಸಾಬ್ ಅವರ ನಿಷ್ಠೆಯನ್ನ ಮೆಚ್ಚಿ ಅವರನ್ನ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಇಳಕಲ್ ನಗರಾಭಿವೃದ್ಧಿ ಅಧ್ಯಕ್ಷರಾದ ಶ್ರೀ ಸಿಸಿ ಚಂದ್ರಪಟ್ಟಣ, ಸದಸ್ಯರಾದ ಹಾಗೂ ಶ್ರೀ ಪ್ರಶಾಂತ ಹಂಚಾಟೆ, ಶ್ರೀ ಸಂಗಣ್ಣ ಗದ್ದಿ, ಎಲ್ಬಿ ಅರಸಿದ್ದಿ, ಮಹಾಂತೇಶ ಹೊಳಿ ಹಾಗೂ ಮುರ್ತುಜಾ ಬಾದಾಮಿ, ಮಹಾಂತೇಶ ಗೋರ್ಜನಾಳ, ಖಾಜಾ ಹುಸೇನ್ ಸೋಲಾಪುರ, ಇನ್ನೂ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಉತ್ತಮ ಪ್ರಾಮಾಣಿಕತೆಗೆ ಇಳಕಲ್ ನಗರ ಅಭಿವೃದ್ಧಿ ಸಮಿತಿಯ ಪರವಾಗಿ ಮೆಹಬೂಬ್ ಸಾಬ್ ಕರಡಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಇಟ್ಕೋಬೋದಾಯ್ತು. ಯಾರು ಏನು ಕೇಳೋದು, ಕಳ್ಕೊಂಡವ್ರಿಗೂ ಏನು ಕಡಿಮೆ ಇದ್ದಿಲ್ಲ, ಅವ್ರು ನಡೀತಿತ್ತು. ಅದು ಅವರು ಅಂಥ ವ್ಯಕ್ತಿನೇ ಇದ್ರು. ಇವರು ಮನಸ್ಸು ಮಾಡಿದರೆ ನಮಗೆ ಬೇಕು ಕೊಡು, ನನ್ನ ಮನೆಗೆ ಬೇಕು, ಆರ್ಥಿಕ ಸಂಕಷ್ಟ ಇದೆ, ಯಾವುದೇ ರೀಸನ್ ಇರಲಿ, ಎಂಥದೇ ಇರಲಿ, ಯಾವುದೇ ಇವತ್ತು ಜೀವನ ಏನಾಗಿದೆ ಅಂದರೆ ಪ್ರಾಮಾಣಿಕತೆ ಅನ್ನೋದು ಭಾಳ ಕಡಿಮೆ ಆಗಿದೆ. ಜೀವನದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ನಿಯತ್ತು ಅನ್ನೋದು ಇವತ್ತಿನ ದಿನಮಾನದಲ್ಲಿ ಭಾಳ ಕಡಿಮೆ ಆಗಿದೆ. ಎಲ್ಲರಲ್ಲೂ ಕಡಿಮೆ ಆಗ್ತಾ ಬರ್ತಾ ಬಂದಾಗ ಈ ಒಂದು ವ್ಯಕ್ತಿ ಇಂಥ ಇಳಿ ವಯಸ್ಸಿನಲ್ಲಿ ಕೂಡ ಅವರು ಸೇವೆ ನಾವು ಮೆಚ್ಚಬೇಕು. ಯಾವುದೇ ಧರ್ಮ ಪ್ರಾಮಾಣಿಕತೆ ಅನ್ನೋದು ಯಾವುದೇ ಧರ್ಮಕ್ಕೆ ಯಾವುದೇ ವ್ಯಕ್ತಿಗೆ ಮೀಸಲಿಲ್ಲ ಅಂತ ಅನ್ನೋದನ್ನು ಅವ್ರು ತೋರಿಸ್ಕೊಟ್ಟಂಥ ಇವತ್ತು ನಮಗೆ ಬಹಳ ಇಳಕಲಿಕ್ಕೆ ಹೃದಯವಂತ ಬರುತ್ತೆ. ಕರ್ನಾಟಕಕ್ಕಂತೆ ಅಷ್ಟೇ ಅಂತಲ್ಲ, ಒಂದು ಮಾನವ ಕುಲಕ್ಕೇ ಇವತ್ತು ಮಾದರಿ ಅಂತ ಹೇಳ್ಬೋದು. ಮನಸ್ಸು ಮಾಡಿದರೆ ಅವರಿಗೆ 60 ವರ್ಷ ಯಾವುದೇ ನಿಮ್ಮದು ಪುರಾಣ ಇರಲಿ, ನಮ್ಮದು ರಾಮಾಯಣದ್ದು ಒಂದು ಗ್ರಂಥ ಇರಲಿ, ಮಹಾಭಾರತದ 18 ಅಧ್ಯಾಯಗಳಿರಲಿ, ಬಸವಣ್ಣವ್ರ ವಚನ ಇರಲಿ, ಅದು ಎಲ್ಲ ಹೇಳಿದ್ದು ಒಂದೇ, ಎಲ್ಲ ತಾತ್ಪರ್ಯ ಅಂದರೆ ಎಲ್ಲರೂ ಒಂದೇ ಅಂತ ಹೇಳ್ತಿರ್ತಾರೆ. ಜೊತೆಗೆ ನಾವು ಜೀವನ ಹೇಗೆ ಬದುಕಬೇಕು ಅನ್ನೋದು ಸಾರಿದಂಥ ಮಹಾನ್ ಗ್ರಂಥಗಳು, ಮಹಾನ್ ನಾವು ಓದಬೇಕಾದಂಥ ಅಳವಡಿಸ್ಕೊಳ್ಬೇಕಾದಂಥ ಸಂದೇಶಗಳು ಆ ಎಲ್ಲ ಪುಸ್ತಕದಲ್ಲಿ ಹೇಳ್ತದೆ. ಅದೇ ಅದನ್ನು ಶಿಷ್ಟಾವರ್ಷಿ ನಿಷ್ಠೆಯಿಂದ ಪರಿಪಾಲಿಸಿದಂಥ ಕರಡಿಯವರಿಗೆ ಇವತ್ತೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸಿದ್ದರಿಗೆ ಭಾಳ ಸಮೀಪ.
ನನಗೆ
ಭಾಳ ಸಂಪರ್ಕ ಅಂದ್ರೆ ಹೆಂಗೆ ಇವರು ಹೆರಿಡಿಟಿನ ಹಂಗೆ ಬಂದಿದ್ದೆ. ಇವ್ರ ತಂದೆ ತಾಯಿ ಭಾಳ ಪ್ರಾಮಾಣಿಕರು. ಅದೇ ಬ್ಲಡ್ ಇವರೆಲ್ಲ ಅಣ್ಣ ತಮ್ಮರೊಳಗೆ ಐತೆ. ಯಾರಿಗೂ ಇವತ್ತಿನವರೆಗೂ ಅವರಿಗೆ ಯಾರಿಗೂ ಇದು ಮಾಡಿ ಯಾರಿಗಾರ ಒಂದು ದುಡ್ಡು ಅಪಹರಿಸ್ಬೇಕು ಅನ್ನೋದು ಅವ್ರ ಮನಸ್ಸಿನಾಗಿಲ್ಲ. ಬಡವರಿಗೆ ಪ್ರಾಮಾಣಿಕವಾಗಿ ಮನೆತನ ಹೋಗಿ ಮುಟ್ಸೋದು ಸ್ವಭಾವ ಇವ್ರದ್ದು. ಇವ್ರ ತಂದೆ ಅಂತೂ ಇಷ್ಟು ಆನೆಸ್ಟ್ ಇದ್ದರು, ನಾವು ಭೇಟಿಯಾದ್ನೆ ಭಾಳ ಸಲ, ಅಷ್ಟು ಒಂದು ಪ್ರಾಮಾಣಿಕ. ಅದ ವಂಶನ ಇವ್ರು ಬಂದೈತೆ. ಎಲ್ಲ ಅಣ್ಣ ತಮ್ಮರು ಹಂಗೆ ಅದಾರ. ಇವ್ರು ಪರಿಶ್ರಮ ಜೀವಿಗಳು ಅದಾರ. ಇವರು ಸಾಕಷ್ಟು ತೊಂದರೆ ಅನುಭವಿಸಿದ್ರು ಸಹಿತ ಯಾರಿಗೂ ಒಂದು ರೂಪಾಯಿ ನಾನು ಹಾಕಬೇಕು ಅನ್ನೋ ಭಾವನಾದವರು ಅಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಮೆಹಬೂಬ್ ಸಾಬ್ ಅವರು ಇವತ್ತು ಒಂದು ಇದು ಒಂದು
ವಜ್ರದ್ರಿ 55 ಲಕ್ಷ.
ಹೇರೆಲ್ಲ ಇದ್ರೊಳಗೆ ರಿಟರ್ನ್ ಕೊಟ್ಟಿದ್ದು. ಇವ್ರ ಪ್ರಾಮಾಣಿಕ ಎಷ್ಟು ವರ್ಣನೆ ಮಾಡಿದ್ರು ನಾವು ಕಡಿಮೆನ. ಇದು ಇಡೀ ಇವರು ಮನೆತನಕ್ಕೆ ಒಂದು ಗೌರವ ಪ್ರಶ್ನೆ. ಇಂಥದ್ದು ಇವರು ಇದು ಆಗ್ಯಾರ. ಮತ್ತು ಇವರು ಮನ್ತನದವ್ರು ಎಲ್ಲರೂ ಅಣ್ಣ ತಮ್ಮರು ಹಂಗಾದಾರ. ಬೇಕಾದಷ್ಟು ತೊಂದರೆ ಇದ್ರು ಸಹಿತ ಯಾವ ಇದು ಇಲ್ಲ.
ಯಾವ ಉಸಾಬರಿ
ಭಾಳ ಅಂದ್ರೆ ಭಾಳ ಇದು. ಅದ್ರಾಗ ನಮ್ಮ ಮುರ್ತುಜ ಅವರು, ಕರೀಮ್ ಅವರು.
ಅವರ ಮನೆತನಕ್ಕೆ ನಮ್ಮ ಬ್ರದರ್, ನಮ್ಮ ಸಹೋದರ ಆಗಿರ್ತಕ್ಕಂಥ ಅಲಿಯವರ ಮತ್ತು ನಮಗೆ ಸುಮಾರು 50 ವರ್ಷಗಳ ನಂತರ 50 ವರ್ಷಗಳ ಸಂಬಂಧ ಇದೆ.
ಹಂಗೆ.
ಅವರ ಹಿರಿಯ ಸಹೋದರರಾಗಿರ್ತಕ್ಕಂಥ ಮುರ್ತುಜಾ ಕರಡಿ ಅವರು ಅಲಂಪುರ್ ಪೇಟೆಯವರು. ಅವರು ಇಸ್ಲಾಮಿಯರಂತ ಅನಿಸಿರ್ಲೇ ಇಲ್ಲ. ಅವರು ಇಡೀ ಅವ್ರ ಊಟ ಉಪಚಾರ ಮುಂಜಾನೆ ಎದ್ದು 8 ಗಂಟೆಗೆ ಬಂದು ರಾತ್ರಿ 10 ಗಂಟೆ ತನಕ ಅವ್ರು ದುಡ್ದಿದ್ದು ಒಂದೇ ಅವ್ರ ಕೆಲಸ.
ಹೌದು ಹೌದು.
ಅವ್ರ ಮನೆ ಮಕ್ಕಳೇ ಆಗಿ ಅವ್ರು ಇದ್ರು ಅವರು. ಇದಕ್ಕೆ ನಾನು ಒಂದು ಕರೆಕ್ಷನ್ ಮಾಡ್ತೀನಿ. ಆಗಲೇ ನಮ್ಮ ಸಿರ್ಸು ಹೇಳಿದ್ರು, ಈ ಕೆಲವೊಂದಿಷ್ಟು ಗುಣಗಳು ಹ್ಯಾಂಗೆ ಬರ್ತಾವ ಅಂತಂದ್ರೆ ಕಲಿತಾ ಕಲಿತಾ ಬರ್ಬೋದು ಅಂತಕ್ಕಂಥ. ಕಲಿತಾ ಕಲಿತಾ ಬರ್ತಾವ ಅನ್ನೋದಕ್ಕಿಂತ ಹೆಚ್ಚು ಅದು ಅವ್ರದ್ದು ಬೈ ಬ್ಲಡ್ ಬಂದಿದೆ ಅಂತಕ್ಕಂಥದ್ದು ನಾನು ಭಾಳ ಸಮೀಪದಿಂದ ಕಂಡಿರ್ತಕ್ಕಂಥದ್ದು. ಅವ್ರ ತಂದೆ ಅವ್ರ ತಾಯಿ ಎಷ್ಟು ಪ್ರಾಮಾಣಿಕರು ಮತ್ತು ಎಷ್ಟು ವಿನಯಶೀಲರು ಅಂತಕ್ಕಂಥದ್ದಕ್ಕೆ ನಾ ಭಾಳ ಸಲ ಅವ್ರ ಮನೆಗೆ ಹೋದಾಗ ನೋಡ್ತಿದ್ದೆ. ಮಕ್ಕಳಿಗೆಲ್ಲ ಸಾಲಿ ಅದೇ ಸಾಲಿಯನ್ನು ಇಟ್ಟಿದ್ರು ಅವರು. ಅದರಲ್ಲಿ ಒಬ್ಬನೇ ಸ್ವಲ್ಪ ಫಾರ್ವರ್ಡ್ ಇದ್ರು ಅವರು. ಅವರೇ ಬಹುತೇಕ ಟಿಸ್ಕೋ ಅಂತ ಅವ್ರ ಹೆಸರು. ಸ್ವಲ್ಪ ಅಂದ್ರೆ ಅದರ ಅಂದ್ರೆ ಏನೋ ಸ್ವಲ್ಪ ಡಿಫ್ರೆಂಟ್ ಅಂದ್ರೆ ಇರ್ತೈತಿ.
ಎಕ್ಸ್ಟ್ರಾ ಆರ್ಡಿನರಿ
ಎಲ್ಲಾರ ತಲೆಯಲ್ಲಿ ಒಂದೇ ಮೆದುಳಂತೆ, ಬುದ್ಧಿ ಒಂದಿಲ್ಲ ಅನ್ನೋ ಹಾಗೆ.
ಹೌದಲ್ಲ, ಹೇಳ್ತಾನೆ. ಮೊನ್ನೆ LLM ಆಗೈತೆ ಆ ಹುಡುಗಿಗೆ. ಆ ಹುಡುಗಿ LLM ಆಗೈತೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಫಾರಿನ್ ಅಮೇರಿಕ ಸದ್ಯ ಫೋನ್ ಹಚ್ಚಿ ಹೇಳಿದ್ರಂತ ನಮ್ಮ ಕೆಲವೊಂದು ನಮ್ಮ ಮಾಧ್ಯಮದವ್ರು ಸುದ್ದಿ ಮಾಡಿದ್ದಕ್ಕೆ. ಅದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಇದು ಅದೇ ಉದ್ದೇಶ. ಕೆಲವೊಂದು ತಿಂಗಳ ಮಾಡ್ರೆ ಮಾಡ್ತಿರ್ತಾರೆ. ನಾವೊಂದು ಹೊಯ್ಕೊಂಡು ಹೊಯ್ಕೊಂತ ಕುಂದ್ರಿ ನಿಮ್ಮವ್ರ, ನಾವು ಮಾಡ್ಕೊಂತ ಹೊಂಟಿರ್ತೇವೆ ಅಂತ. ಯಾಕಂದ್ರೆ ಯಾರ ಕೈಲಿ 10 ಪೈಸೆ ಹತ್ತಂಗಿಲ್ಲ, ಏನೇ ಇಲ್ಲ. ಆಮೇಲೆ ನೆಕ್ಸ್ಟ್ ಇವತ್ತು ರೋಡ್ನಾಗ ಹೋಗ್ಬಂದು ಒಂದು 10 ರೂಪಾಯಿ ಬಿತ್ತಪ್ಪ ಅಂದ್ರೆ ಹಿಂಗೆ ಹಿಂಗೆ ನೋಡಿ ಪಟಕ್ನ ಹಿಂಗೆ ಇಟ್ಕೊಂಡು ಜನ ಐತಿ.
ಪಟಕನ ಇಟ್ಕೊಂಡು ಹಿಂಗೆ ನೋಡ್ತಿರ್ತಾನೆ. ಅಂಥ ಹೊತ್ನಾಗ ಈತ ಮಾಡಿದಂಥ ಈ ಕಾರ್ಯ ಇಡೀ ಅಂದ್ರೆ ಈ ಜಾತ್ಯತೀತವಾಗಿ ಎಲ್ಲರೂ ವಿಚಾರ ಮಾಡಿದ್ರೆ ಏನಪ್ಪ ಅದ್ಭುತ ಅಂತಾರೆ. ಈ ಮನುಷ್ಯನ ದಿವಸ ನಮ್ಮ ಮನೆ ಮುಂದೆ ನೋಡ್ತಿದ್ದೆ, ನೀನು ಆಫೀಸಿಗೆ ಬರೋ ಮುಂದೆ ಬಂದು ಗುರ್ತು ಹಿಡಿದ್ ನಾನು.
ಹೌದು.
ಮತ್ತು ನಮ್ಮ ಶಿವಮೂರ್ತಿ ಬಾಪುಗೆ ಹಚ್ಚಿದ್ದು ಯಾಕೆ ಬಂದಿಲ್ಲ ಅವ, ಅವಾಗ ಹಚ್ಚಿದ್ದು ನಾನು ಬಂದಿಲ್ಲ ಯಾಕೆ.
ಹಾಂ ಬಾಬು.
ಅದಕ್ಕೆ ಈಗ ಮುರ್ತುಜಾ ಖಾದ್ರಿ ವಿಜಯ ಮಾಂತಪ್ಪನು ಇನ್ನೂ ಹೆಚ್ಚಿಗೆ ಅದೇ ಆ ಸಂಸ್ಥೆಯಲ್ಲಿ ವಿಶ್ವಾಸ ಇಟ್ರಲ್ಲ ಅವರು ಹಂಗದಾರ.
ಹೌದು.
ಅವರು ಸಂಕೇಶ್ವರ ಹೆಂಗದಾರಪ್ಪ ಅಂದ್ರೆ ಅವರು ಬಡತನದಿಂದ ಹಮಾಲಿ ಮಾಡಿ ಬಂದವರು.
ವಾ ವಾ.
ಅವ್ರೇನು ದೊಡ್ಡ ಶ್ರೀಮಂತರಲ್ಲ, ಕೋಟ್ಯಾಧಿಪತಿ ಅಲ್ಲ. ಅವ್ರದೆಲ್ಲ ಮನೆ ತಾವೆಲ್ಲ ಹೇಳ್ಕೊಂಡ್ ನನ್ನ ತಂದೆ ಎಲ್ಲ ಹೇಳ್ಕೊಂಡ್ ನಾನು ಎಲ್ಲ ಅಂಥಲ್ಲಿ ಇಂಥ ಶಿಷ್ಯ ಇಟ್ಕೊಂಡ್ರೆ ಭಾಳ ಒಳ್ಳೇದು. ಮುಂದಲ್ಲಿ ನಿನಗೆ ಬೆಲೆ ಐತಿ. ಯಾವುದೇ ಥರದ ಇದ್ರೂ ಸಹಿತ ಫ್ರೀ ಆ್ಯಂಡ್ ಫ್ರ್ಯಾಂಕ್ ಮಾತಾಡೋದು ಜೋಡಿ ಭಾಳ ಒಳ್ಳೇದು. ಆಮೇಲೆ ನೀವು ಮಾಡಿದಂಥ ಕಾರ್ಯ ಭಾಳ. ಆಮೇಲೆ ನೀವು ಕರಡಿಯವರು ನಮ್ಗೆ ಭಾಳ ಆತ್ಮೀಯರು. ಯಾಕಂದರೆ ಹರ್ಸಿದ್ದೇವ್ರು ಮ್ಯಾನೇಜರ್ ಇದ್ರಿಂದ ನಾವು ಹೋಗ್ತಿದ್ವಲ್ಲ, ಅವ್ರು ಅಲ್ಲಿ ಬಂದು ಕುಂದಿರ್ತಿದ್ರು ಅಲ್ಲಿ.
ಫುಲ್ ಪೆಟ್ಟ ಅವ್ರದ್ದು.
ಅಗದಿ. ಮತ್ತು ಅವ್ರ ಸಮಸ್ಯೆಗಳನ್ನು ಇದೇ ಹೇಳಿದ್ರು, ಯಾರೋ ಈತ ಯಾರೋ ಹೇಳಿದ್ರು, ನಮ್ಮದು ಭಾಳ ಸಮಸ್ಯೆ ಇತ್ತು ರೀ, ಅವ್ರ ಬಗೆಹರಿಸ್ಬಿಟ್ಟಪ್ಪ ಅಂದ್ರೆ ನಾವು.
ಏ ಬಟ್ಟ ಒಂದ್ ದಿವ್ಸ ರೀ.
ಅರ್ಬನ್ ಬ್ಯಾಂಕ್ ಅಂದ್ರೆ ಇವರು ಇವರು ಅಂದ್ರೆ
ಹೌದು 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 ಹೌದು. ಅದಕ್ಕೆ ದಯವಿಟ್ಟು ಇವತ್ತು ನೋಡ್ರಿ ಎಷ್ಟು ಇದಾತಪ್ಪ ಅಂದ್ರೆ ಇಡೀ ಊರಿನ ಮೂಲೆ ಮೂಲೆಗಳಲ್ಲಿ ಇಡೀ ಇಳಕಲ್ಲ ಬಂದಂಗೆ, ಈಗ ಪೂರ್ತಿ ಇಳಕಲ್ ಬಂದಂಗೆ.
ಎಲ್ಲ ಇವ್ರದೇ ಐತೆ ಹೇಳೋದು. ಹೌದೌದು.
ಅದಕ್ಕೆ ಈ ನಮ್ಮದು ಒಳ್ಳೆಯ ಕಾರ್ಯಕ್ಕೆ ತಾವೆಲ್ಲ ಸತ್ಕಾರ ಒಪ್ಕೊಂಡು ನಮ್ಮ ಸಂಘದ ವತಿಯಿಂದ ಸತ್ಕಾರಕ್ಕೆ ಋಣಿಯಾದಂಥ ತಮಗೆ, ತಮ್ಮ ಕುಟುಂಬದವರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ನಿಮ್ಮ ಯಜಮಾನ್ಗಳಿಗೆ ಜೈ ಜೈ ಕರ್ನಾಟಕ.
ಬರ್ರಿಪ್ಪ, ಜಲ್ದಿ ಕೊಡ್ರಿ.
ತಗೋರಿ, ಚಲೋ ಇಲ್ಲೇ
ಎಲ್ಲಿ ಕೊಡ್ತಮ್ಮ?
32 ಜನ ಟ್ರೈನಿಂಗ್ ಇದ್ದಾಗ ಅವರೆಲ್ಲ ಕೇಳಿದ್ರು, ನೀವು ಮೊದಲು ಏನ್ ಮಾಡ್ತಿದ್ರಿ? ನಾವು ಲಾರಿ ಮಾಡಿದ್ವಿ. ನಾವೆಲ್ಲ ಕೇಳಂಗಿಲ್ಲ, ನಮ್ಮ ಕಡೆನ ನೀವು ತಗೋಬೇಕು ಅಂತ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಕೊಟ್ಟ ಮೇಲೆ ಅವರು ನಮ್ಗೆ 32 ಜನ ನಾವು ಟ್ರೈನಿಂಗ್ ನಲ್ಲಿ ಇದ್ದಲ್ಲೇ ಮೊದಲು ಒಬ್ಬದೊಂದು ಕೇಳಿದ್ರು, ನೀ ಏನ್ ಮಾಡ್ತಿದ್ಯಪ್ಪ ಅಂತ ಕೇಳಿ. ಅವ್ರೊಬ್ರು ಹೇಳಿದ್ರು, ನಾನು 2 ಲಾರಿ ಇದ್ದು ನಾನು ಲಾಸ್ ಆತು, ಮೈನ್ಸ್ ಹೊಡಿತಿದ್ದೆ, ಟಿಪ್ಪರ್ ಇತ್ತು, ಹಿಂಗ ನಾನು ದುಬೈನಾಗಿದ್ದೆ ಅಂತ ಹೇಳಾಕತ್ತಿದ್ರು. ಆಯ್ತಪ್ಪ, ಎಲ್ಲರಿಗೂ ನಾವು ಕೇಳಾಕ ಟೈಮ್ ಇಲ್ಲ, ಈಗ ಪ್ರೆಸೆಂಟ್ಲಿ ಶ್ರೀಮಂತರು ಯಾರಿದ್ದೀರಿ ಕೈ ಎತ್ರಿ ಅಂತ ಹೇಳಿದ್ರು ಅವರು. ಅವಾಗ ನಾನು ಒಬ್ಬನ ಕೈ ಎತ್ತಿದ್ದೆ. ನೀನು ಶ್ರೀಮಂತ ಇದೆಯಾ ಅಂದ್ರೆ ಇಲ್ಲೇ ಯಾಕೆ ಬಂದಿ ನಮ್ ಕಡೆ ದುಡಿಯಾಕ ಅಂತಂದ್ರು ಅವರು. ನಾನು ಶ್ರೀಮಂತ ಹಿಂಗದೀನಿ ಸರ, ಹಿಂಗಂತಂದ್ರೆ ನನ್ಗೆ ಯಾರು ಈಗಿನ ಕಾಲ್ನ್ಯಾಗ ಸಾಲಿಲ್ಲ ಅವ ಶ್ರೀಮಂತ, ಯಾರಿಗೆ ಚಟ ಇಲ್ಲ ಅವ ಶ್ರೀಮಂತ, ಯಾರ ಆರೋಗ್ಯವಾಗದನ ಅವ ಶ್ರೀಮಂತ ಅಂತ ಹೇಳಿ ಹೇಳಿದ್ಮೇಲೆ ಅವರೆಲ್ಲ ಒಳ್ಳೇದೈತೆ, ಗಾಡಿ ಒಳಗೆ ಏನಾರು ಗೊತ್ತೈತೆ ನಿನ್ಗಂತಂದ್ರೆ, ಇಲ್ರಿ ಸರ್, ನಾವು 6 ವರ್ಷ ಕಿನ್ನರ್ತಿ ಉಸ್ಮಾನ್ ಗನಿ ಅವ್ರ ಇದರಲ್ಲಿ ಲಾರಿಯಲ್ಲಿ ಇದ್ದು ಕಿನ್ನರ್ತಿ ಮಾಡಿ ಡ್ರೈವರ್ ಆಗಿವಿ ಹಿಂಗಂತೇಳಿ ಹೇಳಿದ್ಮೇಲೆ ಅವ್ರು ಆಯ್ತು ಟ್ರೈನಿಂಗ್ ಕೊಟ್ರು ನಮ್ಗೆ. ಅದೇ ನಮ್ದು ಬಡತನದಿಂದ ಬಂದಿದ್ವಿ ನಾವು, ನಮ್ಗೆ ಅದ್ರ ಬಗ್ಗೆ ಬಹಳ ಅನುಭವ ಇತ್ತು. ಅವರಿಂತ ದೊಡ್ಡ ವಸ್ತು ಕಳ್ಕೊಂಡಾರ ಅಂದ್ಮೇಲೆ ನಾವು 5 ನಿಮಿಷ ಕೂಡ ಅವ್ರದ್ದು ಕಳ್ಕೊಂಡ ಮೇಲೆ ನಮ್ಗೆ ಫೋನ್ ಹಚ್ಚಿದ್ರು ಅವರು, ನಮ್ದು ವಸ್ತು ಇಲ್ಲೇ ಬಿದ್ದೈತಿ ಅಂತ ಹೇಳಿ. ಆಯ್ತು ಮೇಡಮ್ ನೋಡ್ತೀನಿ, ಒಂದ್ 5 ನಿಮಿಷ ನಮ್ಗೆ ಟೈಮ್ ಕೊಡ್ರಿ ಅಂತ ಹೇಳಿ ಹೇಳಿದ್ವಿ. ಮುಂದೆ ಧಾರವಾಡ ಸಮೀಪ ಹೋಗ್ತಾ ಹೋಗ್ತಾ ಅಲ್ಲಿ ಸೈಡ್ ಹಾಕಿ ನೋಡಿದೆ, ಅಲ್ಲಿ ಇದ್ದಿಲ್ಲ. ಆಲ್ರೆಡಿ ಧಾರವಾಡ ಇಳಿಯೋರ್ ಮುಂದೆ ಬಂದ್ಬಿಟ್ಟಿದ್ರು. ಅವ್ರ ಬೆಡ್ನ್ಯಾಗ ಅವ್ರಿಗೆ ನೋಡಿದೆ, ಅವ್ರು ಇದ್ದಿಲ್ಲ, ಅವ್ರು ಇಲ್ಲ ರೀ ಅಂತ ಹೇಳಿದ್ರು ಅವರು. ಅವ್ರಿಗೆ ಕೈ ಕೊಟ್ಟೆ ನಾನು ಫೋನ್ ಲೈನಲ್ಲಿ ಇದ್ರು ಅವರು. ಇಲ್ಲ ಅಂದ್ಮೇಲೆ ಆಯ್ತು ಇರ್ಲಲ್ರಿ ಮೇಡಮ್ ಅಂತ ಹೇಳಿದ್ರು ಅವರು. ಆಮೇಲೆ ನನಗೆ ಅದು ಮತ್ತೆ ಧಾರವಾಡ ಇಳ್ಬೇಕಂತ ಹೇಳಿ ನಾನು ಲೈಟ್ ಹಾಕಿ, ಕ್ಯಾಬಿನ್ ಲೈಟ್ ಹಾಕಿ ನೋಡಿದೆ, ಅದು ತಳಗ್ ನನ್ಗೆ ಮಿಂಚಾಕತ್ತದ.
ನಾನು ತಗೊಂಡು ಏನು 5 ನಿಮಿಷನೂ ವಿಚಾರ ಮಾಡಿಲ್ಲ.
ಭಾಳ ಒಳ್ಳೇದು ಮಾಡಿ, ಭಾಳ ಒಳ್ಳೇದು ಮಾಡಿ.
ಏನ್ ಮೊದಲು ಅವ್ರಿಗೆ ಫೋನ್ ಮಾಡಿದೆ, ಮೇಡಮ್ ಅವ್ರ ವಸ್ತು ನಮ್ಮ ಕಡೆ ಐತೆ, ಸಿಕ್ಕೈತೆ. ಅವ್ರು ಭಾಳ ಖುಷಿ ಆದ್ರು. ಖುಷಿ ಆದ್ಮೇಲೆ ಹೌದು, ನಾನಾ ಫೋನ್ ಮಾಡಿ ಹೇಳಿದೆ, ಸರ್ ಹಿಂಗೆ ಹಿಂಗೆ ಆಗೈತೆ ಮೇಡಮ್ ಅವ್ರು.
ನೀವು ಫೋನ್ ಮಾಡಿ ಹೇಳಿದ್ರನ? ನೀವು ಸರ್.
ಆಯ್ತು, ಈಗ ಎಲ್ಲಿದ್ದೀರಿ? ನಾನು ಧಾರವಾಡ ಪಾಸ್ ಮಾಡಕತ್ತೀನಿ ರೀ. ಆಯ್ತು, ರಿಟರ್ನ್ ನಾನು 10:30ಗೆ ಬರ್ತೀನಿ, ಬೇಕಾದ್ರೆ ನೀವು ಹೇಳಿದ್ರೆ ನಾವು ಬೆಳಗಾವ್ ಆಫೀಸ್ನಾಗ ಜಮಾ ಮಾಡ್ತೀನಿ ಅಂತ ಹೇಳಿದೆ. ಅವ್ರು ಬೇಡ, ಅದು ಡೈಮಂಡ್ ಐತೆ, ನೀವು ಜಮಾ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಕಡೆನೇ ಇಟ್ಕೊಳ್ರಿ, ದೊಡ್ಡ ಕಿಮ್ಮತ್ತಿನ ವಸ್ತು ಐತೆ ಅಂತ ಹೇಳಿದ್ರು ಅವ್ರು.
ವಾ.
ಆಯ್ತು ರೀ ಮೇಡಮ್ ಅವ್ರು ಅಂತ ಹೇಳಿದೆ ನಾನು. ಹೊಳ್ಳಿ ಅವರು ರಾತ್ರಿ 10:30ಗೆ ಎಷ್ಟು ಗಂಟೆಗೆ ಬರ್ತೀರಿ ನೀವು ಅಂತ ಕೇಳಿದ್ರು. 10 ಗಂಟೆಗೆ ಬರ್ತೀನಿ ಮೇಡಮ್ ನಾನು ಅಂತ ಹೇಳಿದೆ. ಮತ್ತೆ ನಾವು ಅಲ್ಲಿ ಬೆಳಗಾವ್ನಾಗ ಹೋದ್ಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ತೀವಿ, ನಾವು ಮೊದಲು ಮಲ್ಕೊಂಡ್ಬಿಡ್ತೀವಿ. ಮತ್ತೆ ನಾವು ರಾತ್ರಿ ಜರ್ನಿ ಮಾಡ್ಬೇಕಾಗೈತೆ, ಮತ್ತೆ ನೀವು ಸ್ವಿಚ್ ಆಫ್ ಮಾಡ್ಯ ನಮ್ ಬಂದಿರೋ ಧೈರ್ಯ ಮಾಡ್ಯಾನ ಅಂತ ಹೇಳಿ ನೀವು ತಪ್ಪು ತಿಳ್ಕೊಬ್ಯಾಡ್ರಿ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅದ್ರ ಮೇಲೆ ಇದು ನೀವು ಹೇಳಿದ ಮೇಲೆ ಅದು ಫೋನ್ ಹಚ್ಚಿ ಯಾವಾಗ ಹೇಳಿದ ಮೇಲೆ ನಮ್ಗೆ ನಿಮ್ಮ ಮೇಲೆ ವಿಶ್ವಾಸ ಬಂದೈತೆ, ನೀವೇನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ ಅಂತಂದ್ರು.
ಹೌದು.
ಅವ್ರು ರಾತ್ರಿ ಬಂದ್ರು. ಅವ್ರು ಬಂದ್ಮೇಲೆ ನಮ್ಗೆ ಒಂದು ಗಿಫ್ಟ್ ತಂದು ಕೊಟ್ಟಿದ್ರು ನಮ್ಗೆ. ಅಲ್ಲಿ ಮ್ಯಾನೇಜರ್ ಅವ್ರಿಗೆ ಹೇಳಿದೆ, ಸರ್ ಹಿಂಗೆ ಹಿಂಗೆ ಐತೆ, ಆಯ್ತು ನಾನು ಬರ್ತೀನಿ ಅಂತಂದ್ರು. ಅವ್ರು ಬಂದು ಅವ್ರ ಸಮ್ಮುಖದಲ್ಲಿ ನಾನು ಅದು ಅವ್ರಿಗೆ ಕೊಟ್ಟೆ. ಅವ್ರ ಕೈಯಲ್ಲಿ ಕೊಟ್ಟೆ, ಬೇಡ ಬೇಡ, ಅವ್ರು ನೀವಾಗ ನಿಮ್ಮ ಕೈಯಲ್ಲಿ ಕೊಡ್ರಿ ಅಂತಂದ್ರು. ಅವರು ಒಂದು ಪೇಡೆ ತಂದಿದ್ರು, ಪೇಡೆ ಬಾಕ್ಸ್ ಹಲ್ದಿರಾಮ್ ಕಂಪ್ನಿದು, ಅದು ತಿಂದ್ವಿ ನಾವು. ಆಮೇಲೆ ಅವ್ರಿಗೆ ನಾನು ಮ್ಯಾನೇಜರ್ ಅವ್ರಿಗೆ ಕೊಟ್ಟೆ, ಸರ್ ಸರ್ ನೀವು ತಗೋರಿ ಬೇಡ ಅಂತಂದ್ರು. ಅವ್ರು ಹೇಳ್ರಿ ನಿಮ್ಗೆ ಏನು ಹಾಕಬೇಕು ದುಡ್ಡು? ಸರ್ ಬೇಡ, ನಮ್ದು ಕಂಪ್ನಿ ಸಾಕಷ್ಟು ಕೊಟ್ಟಿದೆ, 25,000 ಜನರಿಗೆ ಫ್ಯಾಮಿಲಿಗೆ ಅನ್ನ ಹಾಕಂತ ದಣಿ ನಮ್ಮನ್ನ ಪೇಮೆಂಟ್ ಕೊಡ್ತಾನ, ನಿಮ್ದು ದುಡ್ಡು ನಿಮ್ಗೆ ಮುಖ್ಯ ಅಲ್ಲ, ನೀವು ಇದು ಏನ್ ನಮ್ಗೆ ಪೇಡೆ ಕೊಟ್ಟಿರಲ್ಲ ಅದೇ ಸಾಕು ದೊಡ್ಡದು, ನಿಮ್ ಸಾಮಾನ ಬರಾಬರಿ ಐತಿಲ್ಲ ನೋಡ್ರಿ ಅಂತ ಹೇಳಿದೆ.
ಭಾಳ
ಅವ್ರು ನೋಡಿದ್ರು, ಇಲ್ಲ ಬರಾಬರಿ ಐತಿ, ಅದ್ರಾಗ ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿದ್ರು. ಆಯ್ತು ರೀ ಹಂಗಾರೆ ಹೋಗ್ತೀನಿ ಅಂತ ಹೇಳಿ ಹೇಳಿದ್ಮೇಲೆ ಅವ್ರು 2 ದಿನ ಬಿಟ್ಟ ಮೇಲೆ ಅವ್ರ ಮೇಲೆ ಹಾಕಿದ್ರು. ಅವ್ರದ್ದು ಎಲ್ಲಾರು ಊರು ತುಂಬಾ ಹರಿದಾಡಕತ್ತಿದ್ದು, ಇಂಥವೆಲ್ಲ ವಿಷಯ ಹಾಕಂಗಿಲ್ಲ ನೀವು ಹಂಗ ಹಿಂಗ ಅಂತೇಳಿ ಅವ್ರು ಯಾರ್ಯಾರು ಮೀಡಿಯಾದವ್ರಿಗೆ ಅವ್ರು ಹೇಳಿದ್ರು. ದೊಡ್ಡ ವ್ಯಕ್ತಿ ಇದ್ರು ಅವರು. ನಾನು ಮತ್ತೆ ಬೆಂಗಳೂರು ಹೋಗಿ ನಾನು ಗುಲ್ಬರ್ಗಕ್ಕೆ ಹೋಗಿದ್ದೆ. ಅವಾಗ ನನ್ಗೆ ಫೋನ್ ಬಂತು 2 ದಿನ ಬಿಟ್ಟು, ಏನು ಅದು ಗೋಲ್ಡ್ ನೆಕ್ಲೆಸ್ ಚೈನ್ ಏನಾಯ್ತು ಅಂತ ಹೇಳಿ. ಇಲ್ರಿ ಸರ್, ಅವ್ರದ್ದು ಮುಗಿಸೀನಿ ಅಂತ ಹೇಳಿ. ಆಯ್ತು, ಒಳ್ಳೆ ಕೆಲಸ ಮಾಡಿದಿ ಬಾ, ನಮ್ಮ ಕಂಪ್ನಿಗೆ ನೀವು ಗೌರವ ತಂದಿದಿ, ಇಂಥ
ಹೌದ್ರಾ? ವಾ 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 ವಾ
JS Patel ಮೊಮ್ಮಗಳು.
ಇಂಥ ನಮ್ಮ ಕಂಪ್ನಿಗೆ ದೊಡ್ಡ ಗೌರವ ತಂದಿದಿ, ಇಂಥ ದೊಡ್ಡ ಸಂತೋಷ ಸುದ್ದಿ ಅಂತ ಹೇಳಿ ಅವ್ರು ಹೇಳಿದ್ರು.
ವಾ. ಏ ಭಾಳ ಒಳ್ಳೆ.
ಆತ ಅವ್ರು ಸ್ವತಃ ಓನರ್ ಅವ್ರು ಬಂದು ನನಗೆ ಸನ್ಮಾನ ಮಾಡಿ ಹೋಗಿದ್ರು. ಅದಕ್ಕಿಂತ ದೊಡ್ಡ ವಸ್ತು.
ರಾಜ್ಯದ ಮುಖ್ಯಮಂತ್ರಿಗಳ ಚಪ್ಪಾಳೆ. ವಾ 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 ವಾ. ಭಾಳ ಒಳ್ಳೆ. ನಮ್ಮ ಅಸದುದ್ದೀನ್ ಓವೈಸಿ ಸಾಹೇಬರು ಬಂದಿಲ್ಲ.